ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮಗುನ ದತ್ತು ತಗೋಬೇಕು ಅಂತಲೇ ಬಂದಿರುತ್ತೆ. ಹಾಗಾಗಿ ಬಂದು ಅವರಪ್ಪನ ಹತ್ರ ಮಾತಾಡ್ತಾ ಇರ್ತಾರೆ. ಅಲ್ಲಪ್ಪ, ಇವಾಗ ನೀವು ಆ ಮಗು ಬಗ್ಗೆ ಏನು ಹೇಳ್ತಾ ಇದ್ದೀರಾ? ಆ ಮಗುಗೆ ತಂದೆ ತಾಯಿ ಯಾರೂ ಇಲ್ವಾ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ, ಅವ್ರ ತಾಯಿ ಇದ್ದಾರೆ ಅಂತ ಹೇಳಿದಾಗ, ತಾಯಿ ಇದ್ದಾರಾ ಮತ್ತು ಅವ್ರ ಅಮ್ಮ ಇಲ್ಲ ಅಂತ ಹೇಳಿದ್ರು? ಅವ್ರ ಅತ್ತೆನೇ ಅಮ್ಮ, ಆದರೆ ಅವರೇ ಹಾಗೆ ಹೇಳ್ಕೊಟ್ಬಿಟ್ಟಿದ್ದಾರೆ ಅಷ್ಟೇ ಅಂತ ಹೇಳಿದಾಗ, ಈಗ ಆ ವಿಚಾರ ಎಲ್ಲ ಯಾಕಪ್ಪ ಹೇಳ್ತಾ ಇದ್ದೀರಾ? ಯಾಕಂದರೆ ಅದು ಕ್ರಿಶ್ ಒಬ್ಬ ಒಳ್ಳೆ ಹುಡುಗ, ಅಪ್ಪ ಅಮ್ಮ ಯಾರೂ ಇಲ್ಲ, ಸೊ ಅವನು ಅನಾಥನಾಗಿ ಬೆಳೆಯೋದನ್ನು ನೋಡೋದಕ್ಕೆ ನಮ್ಗೆ ತುಂಬ ಕಷ್ಟ ಆಗ್ತಾಯಿದೆ. ಅದಕ್ಕೆ ನಾವು ಅಂತ ಹೇಳಿದಾಗ, ನಾವು ದತ್ತು ತಗೋಬೇಕು ಅಂದ್ಕೊಂಡಿದ್ದೀವಿ ಮಾವ ಅಂತ ಹೇಳಿ ಮೀನಾ ಹೇಳ್ಬಿಡ್ತಾಳೆ. ಓ, ಇವರೇ ಒಬ್ಬರು ಜಾರಬಂಡೆ ಆಡ್ತಾ ಇದ್ದಾರೆ, ಇವ್ರಿಗೆ ನಿಂತ್ಕೊಳ್ಳೋದಕ್ಕೊಂದು ನೆಲೆ ಇಲ್ಲ, ಇನ್ನು ಅವನು ಕರ್ಕೊಂಡು ಬಂದು ಇಲ್ಲಿ ಜಾರಬಂಡೆ ಆಡ್ತಾರಾ, ಏನು ಬಲಿಪಾಡ್ಯಮಿ ಮಾಡಿಗಿಟ್ಬಿಡ್ತೀಯೋ ಹೇಗಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ಏಯ್ ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಸಕ್ಕರೆ, ನೀನೇನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಹೆತ್ತಿರೋ ಮಗನೇ ಮಗ ಅಂತ ಒಪ್ಕೊಂಡಿಲ್ಲ, ಅವ್ರನ್ನ ಒಪ್ಕೋತೀಯಾ? ಬೇಡ ಬಿಡು, ನಾನು ಹೆಂಗಿದ್ದೀನೋ ಅವನು ಹಂಗೆ ಇರ್ತಾನೆ, ಆದರೆ ಅವನಿಗೆ ತಂದೆ ತಾಯಿ ಮನೆಯವರೆಲ್ಲರೂ ಇದ್ದಾರೆ ಅನ್ನೋದೊಂದು ಪ್ರೀತಿ ಸಿಗಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಇದನ್ನು ಕೇಳಿ ರೋಹಿಣಿಗೆ ತುಂಬಾ ಶಾಕ್ ಆಗೋಗ್ಬಿಡುತ್ತೆ. ಮನೆಯವ್ರು ಯಾರೂ ಏನೂ ಮಾತಾಡೋದಿಲ್ಲ. ಅಷ್ಟರಲ್ಲಿ ಬಂದು ಅವರಪ್ಪ, ಹೇಗೋ ನಿನಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡಪ್ಪ, ಮಕ್ಕಳಿಗೆ ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳಿಗೆ ತಂದೆ ತಾಯಿ ಸ್ಥಾನ ತುಂಬೋದು ಅಷ್ಟು ಚಿಕ್ಕ ವಿಚಾರ ಅಲ್ಲ, ನಿನ್ಗೆ ಇಷ್ಟ ಬಂದಾಗ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಇವರಿಬ್ಬರು ಕೂಡ ತುಂಬಾ ಖುಷಿ ಆಗ್ಬಿಡುತ್ತೆ. ಶಾಂತಿ ಬೈಕೊಂಡ್ಬಿಡ್ತಾಳೆ. ರೋಹಿಣಿ ಹೋಗಿ ಅವರಮ್ಮಂಗೆ ಫೋನ್ ಮಾಡಿ ಬೈಯೋದಕ್ಕೆ ಶುರು ಮಾಡ್ತಾಳೆ. ಹಲೋ, ಹೇಳು ಕಲ್ಯಾಣಿ. ಅಮ್ಮ, ನೀನು ಮಾಡಿರೋದೆಲ್ಲ ನಿನ್ನ ತಲೆಗೆ ಬಂದು ಕಟ್ತಾ ಇದೆ.
ಏನು ಹೇಳ್ತಾ ಇದೆಯಾ ಕಲ್ಯಾಣಿ, ಏನಾಯಿತು ಅಂತ ಹೇಳಿ ಕೇಳ್ತಾರೆ. ಆಗ ಅಮ್ಮ, ಆ ಸೂರ್ಯ ಮೀನನ್ನ ನಿನ್ನ ಮನೆವರೆಗೂ ಬಿಟ್ಕೊಂಡಿರೋದಕ್ಕೆ ಅವರಿಬ್ಬರು ಕೃಷ್ಣ ದತ್ತು ತಗೋಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಏನು ಕೃಷ್ಣ ದತ್ತು ತಗೊಳ್ಳೋದಾ ಅಂತ ಹೇಳಿದಾಗ, ಹೌದು, ಇದಕ್ಕೆಲ್ಲ ಕಾರಣ ನೀನೇ, ಅವ್ರನ್ನ ಅತಿಯಾಗಿ ಮೈಗೆ ಹಾಕ್ಕೊಂಡು ಎಲ್ಲನೂ ಹೇಳ್ಕೊಂಡಿರೋದಕ್ಕೆ ಅವ್ರು ಇವತ್ತು ಆ ನಿರ್ಧಾರ ತಗೊಂಡಿರೋದು. ಇದೇನಾದರೂ ಮುಂದುವರಿತು ಅಂತಂದರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲಮ್ಮ ಅಂತ ಹೇಳಿ ಹೇಳ್ಬಿಡ್ತಾಳೆ. ಕಲ್ಯಾಣಿ, ನಾನೇನು ಮಾಡಲಿ ಅಂತ ಹೇಳಿದಾಗ, ಏನಾದರೂ ಮಾಡ್ಕೊ, ಆದರೆ ಈ ಕೆಲಸ ಮಾತ್ರ ಆಗಬಾರ್ದು ಅಂತ ಹೇಳಿ ಬೈದು ಫೋನ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಮೀನನ್ನ ಹತ್ರ ಬಂದು ಸೂರ್ಯ ಮಾತಾಡ್ತಾ ಇರ್ತಾನೆ. ಏನ್ರಿ ಅಂತ ಹೇಳಿದಾಗ, ಹಾಗಲ್ಲ ಮೀನಾ, ನಾವೇನೋ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅದ್ರ ಬಗ್ಗೆ ನೀನು ಅವ್ರ ಹತ್ರ ಮಾತಾಡ್ತೀಯಾ? ಯಾರ ಹತ್ರ? ಅದೇ ಅವರು ಅವ್ರ ಹತ್ರ ನಾವು ಹಿಂಗೆ ಹಿಂಗೆ ಅಂದ್ಕೊಂಡಿದ್ದೀವಿ, ನಾವು ಹಿಂಗೆ ಅಂದ್ಕೊಂಡಿರೋದಕ್ಕೆ ನೀವು ಹೆಂಗೆ ಅಂದ್ಕೊಂಡಿದ್ದೀರಾ ಅಂತ ಕೇಳಬಾರ್ದಾ ಅಂತ ಹೇಳಿದಾಗ, ಏನ್ರಿ ಅದು ಅಂತ ಹೇಳ್ತಾರೆ. ಅಲ್ಲ, ಕ್ರಿಶ್ ದತ್ತು ತಗೊಳ್ಳೋ ವಿಚಾರನ ಅವ್ರ ಅಜ್ಜಿಗೆ ಹೇಳ್ಬೋದಲ್ವಾ ಅಂತ ಹೇಳಿದಾಗ, ಅದು ಅದು ಸರಿ ಆಯಿತು, ಆಮೇಲೆ ಮಾತಾಡ್ತೀನಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಈ ಕಡೆ ರೋಹಿಣಿ ಇದನ್ನೆಲ್ಲ ಕೇಳಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.